ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ಯೂಟ್ಯೂಬ್ ಚಾನಲ್ ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಯಾವ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ. ಹಾಗೆ ಇವತ್ತು ನಿಮಗೊಂದು ಸಜೆಷನ್ ಕೊಡ್ತೀನಿ ಫ್ರೆಂಡ್ಸ್. ನೀವು Luckylikkeshyash ಅಣ್ಣನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಯಾಕಂದರೆ ಅವಣ್ಣ ಬರೇ daily YouTube tips and tricks ಬಗ್ಗೆ ವಿಡಿಯೋ ಮಾಡ್ತಾರೆ. ಡೈಲಿ ಯೂಟ್ಯೂಬ್ ಅಪ್ಡೇಟ್ಸ್ ಬಗ್ಗೆ ಅವರು ಡೈಲಿ ವೀಡಿಯೋಸ್ ಮಾಡ್ತಾರೆ ಫ್ರೆಂಡ್ಸ್. ಹಾಗೆ ವಾಟ್ಸಪ್ ಟಿಪ್ಸು, Facebook tips ಮತ್ತು Instagram tips ಬಗ್ಗೆ ಅವರು ಡೈಲಿ ವಿಡಿಯೋ ಮಾಡ್ತಾರೆ ಫ್ರೆಂಡ್ಸ್. ಹೊಸ ಹೊಸ ಯೂಟ್ಯೂಬರ್ಸ್ಗೆ ಅವರ ವೀಡಿಯೋಸು ತುಂಬ ಹೆಲ್ಪ್ ಆಗ್ತಾಯಿದೆ ಫ್ರೆಂಡ್ಸ್. ನಾನು ಕೂಡ ಅವರ ವೀಡಿಯೋಸ್ ನೋಡಿ ನಾನು ನನ್ನ ಚಾನಲನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದು. ಅವರು ಹೊಸ ಹೊಸ ಯೂಟ್ಯೂಬರ್ಸ್ಗೆ ಅವರ ವೀಡಿಯೋಸು ತುಂಬ ಸಹಾಯ ಆಗುತ್ತೆ ಫ್ರೆಂಡ್ಸ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಅವ್ರ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಬರೀ ಯೂಟ್ಯೂಬ್ ಚಾನಲ್ ಅಪ್ಡೇಟ್ಸ್ ಬಗ್ಗೆ, ಯೂಟ್ಯೂಬ್ ಬಗ್ಗೆನೇ ಅವರು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾರೆ ಫ್ರೆಂಡ್ಸ್. ನನ್ನ ಫೇವ್ರೆಟ್ ಯೂಟ್ಯೂಬರ್ಸ್ ಯಾರಂದರೆ Luckylikkeshyash ಅಣ್ಣ. ಯಾಕಂದರೆ ಆ ಅಣ್ಣ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ವೀಡಿಯೋಸಲ್ಲಿ, ಮತ್ತು ಮೋಟಿವೇಶನ್ ವೀಡಿಯೋಸ್ ಕೂಡ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ಆ ಅಣ್ಣ ನನಗೆ ತುಂಬ ಇಷ್ಟ. ನನಗೆ ನನ್ನ ಫೇವ್ರೆಟ್ ಯೂಟ್ಯೂಬರ್ಸ್ Luckylikkeshyash ಅಣ್ಣ. ಯಾರ್ಯಾರು ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಅವ್ರ ವಿಡಿಯೋ ತುಂಬ ಸಹಾಯ ಆಗುತ್ತೆ ನಿಮಗೆ ಮುಂದೆ. Thank you friends.